ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನಾವು ಕರು ಮಸ್ತ್ ಅದೀವಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ.
ಏನು ಮಾಡತ್ತಿ ಮಮ್ಮಿ ಇವತ್ತು?
ಇದು ಬೆಲ್ಲ ಸನಿಯ ಏನು ಸ್ವಲ್ಪ ಕರಗಿಸ್ಕೋಬೇಕಾ, ಅದಕ್ಕೆ ಒಂದು ಸ್ವಲ್ಪ ಹೆಚ್ಚಾಕತ್ತೀನಿ ತಡಿ.
ಹಾಂ. ಹ್ಞೂ.
ಹೆಚ್ಚಿದ್ರೆ ಲಘು ಕರಗ್ತದೆ ಬೆಲ್ಲ.
ಬೆಲ್ಲದ ಕರಗಸಾತಿ ಈಗ?
ಏನೋ ಒಂದು ಸ್ವೀಟ್ ಮಾಡಕತ್ತೀನಿ ತಡಿ, ಅದಕ್ಕೆ.
ಹ್ಞೂ. ಮಾಡಿ ಮಾಡಿ ಮಮ್ಮಿ, ಇದೇನೋ ಡಿಫ್ರೆಂಟ್ ಸ್ವೀಟ್ ಮಾಡತ್ತಿ, ಬೆಲ್ಲ ಕರಗಿಸಿ ಮತ್ತು ಅದನ್ನು ಜೋಡಿಸಿ.
ಅದನ್ನು ಹಾಂ
ಮ್ಯಾಮ್, ನನಗೊಂದು ಸ್ವಲ್ಪ ಕೊಡು.
ಏನು ಬೆಲ್ಲ?
ಬೆ ಮಮ್ಮಿ, ಬೆಲ್ಲ
ಹ್ಞೂ.
ನನ್ಗೆ ಅಂತಿಲ್ಲ.
ಏ ಬೇಡ, ಅಷ್ಟಕ್ಕೊಂದು ಬೇಡ ತಡಿ, ಕೊಡ್ತೀನಿ ತಡಿ.
ಹ್ಞೂ, ಕೊಡು. ಇಲ್ಲ, ದೀದಿ ಕೇಳತ್ತ ನೋಡಿ.
ಹೌದು, ನಾಳೆ ಸುಟಿ ಏನ ಶಾಲೆ ಸಿದ್ದಪ್ಪನ ಜಾತ್ರೆಗೆ?
ಹಾಂ. ಹಾಂ.
ಜಾತ್ರೆ ಮಸ್ತ್ ಅನ್ಕಂದ್ರ.
ಏನು ಮಸ್ತ್, ನೀವ ಕೊಡ್ಸೋರೆಲ್ಲ.
ಎದಕ್ಕೆ?
ನೀವು ಚಲೋ ಅದಿರಲ್ಲ ಅಂದ್ರೆ ನೀವು ಮಸ್ತ್ ಇದ್ರೆ ನಾವು ಮಸ್ತ್ ಇರ್ತೀವಿ.
ಮಮ್ಮಿ, ನಾ ಈಗ ಯಾ ಏನು ತಗೊಳತಿಲ್ಲ ಮಮ್ಮಿ ನಾನು.
ಅಯ್ಯೋ ತಮ್ಮನ ಸನಿ ಸನಿಯ ತಮ್ಮನ ಎಷ್ಟು ಸಣ್ಣಕದಳ, ಏನು ತಗೊಳೋದಿಲ್ಲ ಅಂತ.
ನಾನು ಏನು ತೊಗೊಳತಿಲ್ವಾ,
ಏ ನಾನು ಏನು ತಗೊಳೋದಿಲ್ಲ.
ಮಮ್ಮಿ, ಹಂಗಂದ ಅಲ್ಲ
ಕರೆಗೂ ನಾ ಏನು ತೊಗೊಳತಿಲ್ಲ,
ಹಾಂ
ಮಮ್ಮಿ, ನಾ ಹಂಗನ್ನತ್ತಿಲ್ಲ.
ನಾ ಏನು ತಗೊಳತಿಲ್ಲ.
ಹಾಂ
ನಾ ಅಡಿಗೆ ಸಾಮಾನು ತಗೊಂಡಿಲ್ವ ಮಮ್ಮಿ, ಫೋನ್ ತಗೊಂಡಿಲ್ಲ.
ಹಾಂ
ನಾನು ಚಟ್ಪಟ್ ಮತ್ತು ಕ್ಲಿಪ್ ತಗೊಂತೇನೆ.
ಚಟ್ಟಪಟ್ಟ ತಗೊಂತಿ.
ಚಟ್ಪಟ್ ಕ್ಲಿಪ್.
ಮಮ್ಮಿ, ನನಗೊಂದು ಸ್ವಲ್ಪ
ಬೇಯವ್ವ, ಕೊಡ್ಬೆ ನನಗೆ ಸ್ವಲ್ಪ ಆರು ಕೊಡ್ಬೆ ಆರು.
ಅದು ಕೈಲಿ ಮುರಿದು ಬರ್ತೈತೆ ಮಮ್ಮಿ. ಆ ಮಮ್ಮಿ, ಈ ಸಲ ಸಿದ್ದಪ್ಪನ ಜಾತ್ರೆ ಒಳಗೆ ನಾ ಏನು ತೊಗೊಳತಿಲ್ಲ.
ಹಾಂ ಚಲೋ ಆತ್ ಬಿಡವ್ವ, ಶಾಣೆ ಆದ್ರಿ ಮಕ್ಕಳು.
ಹ್ಞೂ, ನನ್ಗೆ ಕೊಡ್ಬೆ.
ಆದಷ್ಟು ಕೊಡ್ಬ್ರು.
ತಿನ್ನು ಬೆಲ್ಲ, ತಿಂದಷ್ಟು ಚಲೋ. ಇದು ಪ್ಯೂರ್ ಬೆಲ್ಲ, ಇದು ನಮ್ಮೂರ್ ಕಡೆ ಅದು ಕುಡಿಕೆಯಾಗಿ ಬೆಲ್ಲ. ಇಲ್ಲಿ ಬೆಲ್ಲ ನೋಡ್ತಿಲ್ಲ ಹೆಂಗಿರ್ತದ ಕಲರ್, ಕೇಸರಿ ಕಲರ್ ಇರ್ತದ ಅದು ಇಲ್ಲಿದು.
ಹ್ಞೂ.
ಇದು ನೋಡಿ ಹೆಂಗೆ.
ಮಮ್ಮಿ, ಈಗೇನು ಮತ್ತಿದು ಮತ್ತೆ ಏನೋ ಸಂಡ್ಗೆ ಹಾಕ್ಕೊಳತ್ತಿಲ್ಲ?
ಓ ಹಿಟ್ಟಿದು ಗೋಧಿ ಹಿಟ್ಟು ಸಂಡಿಗೆ ಹಾಕೊಳಕತ್ತೇನೆ ತಡಿ.
ಹ್ಞೂ. ಏನು ಮಾಡ್ತಿ ಈಗ? ಲಗು ಲಗು ಮಾಡಿ, ನಾವು ಮತ್ತೀಗ ಮದ್ರಸಕ್ಕೆ ಹೋಗ್ಬೇಕು.
ನೀವು ಹೋರಿ ಮದರ್ಸಕ್ಕೆ, ನೀವು ಹೋಗ್ಬರ ಮಟ್ಟ ಅಂದ್ರೆ ಇದು ಮಾಡ್ತೇನೆ ನಾನು. ಚಿರಾಕ್ ಹಚ್ಚಿ ಹೋಗಿ ನೀನು.
ಹ್ಞೂ, ಟೈಮ್ ಆತಾಗಲೇ ಅದು ಕೊಡು.
ಹಾಂ ಹಾಂ
ಏನಿದೆ ಕಬ್ಬಿನ ಹಾಲೆ?
ಕಬ್ಬಿನ ಹಾಲು ಅನ್ನಂಗೆ ಕಾಣಕತ್ತೈತಲ್ರಿ ಸೇಮ್ ಅದು ಕಬ್ಬಿನ ಹಾಲು ಅಲ್ರಿ ಅದು.
ಹಾಂ ಹಾಂ.
ಇದು ಬೆಲ್ಲದ ನೀರು ರೀ. ಬೆಲ್ಲ ನೋಡ್ರಿ ಆಕಲೆ ನಾನು ಹೆಚ್ಚಿ ಹೆಚ್ಕೊಂಬಂದೆಲ್ರಿ ಮರದಾಗ, ನೆನೆ ಇಟ್ಟಿದ್ದೆ ರೀ, ನೆಂದತ್ರಿ ಈಗ ಅದು.
ಹ್ಞೂ ಹ್ಞೂ ಹ್ಞೂ
ನೆಂದೀಗ ಸೋಸಿದೆ ರೀ ಇದನ್ನು. ಇಷ್ಟು ನೀರು ಬಂದ್ರಿ ಈಗ.
ಹ್ಞೂ.
ಇದ್ರ ಮುಂದಿಂದ ವ್ಯವಸ್ಥೆ ಮಾಡ್ತೇನೆ ರೀ ನಾನು.
ಇದೇನು ಹಿಟ್ಟೆ?
ಗೋಧಿ ಹಿಟ್ರಿ ಅದು.
ಏನು ಮಾಡತ್ತೀನಿ ನೀನು?
ಸ್ವೀಟ್ ಮಾಡಾಕತ್ತೀನಿ ತಡ್ರಿ ತಡ್ರಿ ಸ್ವಲ್ಪ ಇದು ಇಲ್ಲ, ಇದು ಇದಾಗಿತ್ತು ತಳದಾಗಿತ್ತು.
ಅದಾಗಲೇ ಬೆಲ್ಲ ಐತಿ. ಹೌದಾ?
ಈಗ ನೋಡ್ರಿ ಫ್ರೆಂಡ್ಸ, ಇವು ಬೆಲ್ಲದ ನೀರೆಲ್ಲ ಸೋಸ್ಕೊಂಡೆ ನಾನು. ಈಗ ಅದ್ರೊಳಗೆ ಏಲಕ್ಕಿ ಪುಡಿ ಹಾಕೀನಿ ರೀ. ಈಗ ಒಂದೆರಡು ಕಸಕಸಿ ಹಾಕ್ಕೊಂತೇನೆ ರೀ ಇದ್ರೊಳಗನ. ಆಮೇಲೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂತೇನೆ ರೀ, ಒಂದು ಚಿಟಿಕೆ ಅಷ್ಟು, ಒಂದಿಷ್ಟು ಸೋಡಾ ಪುಡಿ ಹಾಕ್ಕೊಂಡೆ ರೀ. ಆಮೇಲೆ ಒಂದು ಅರ್ಧ ಹಿಟ್ಟು ಗೋಧಿ ಹಿಟ್ಟು ಇಲ್ಲಿ ನಾನು ಸಂಡ್ಗೆ ಹಾಕಿಟ್ಕೊಂಡಿದ್ನಲ್ಲ ರೀ, ಈಗ ಇದನ್ನ ಇದ್ರೊಳಗೆ ಹಾಕಿಬಿಡ್ತೇನೆ ರೀ ಫ್ರೆಂಡ್ಸ. ಹಾಕಿ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ತೇನೆ ರೀ. ಒಂದು ಸ್ವಲ್ಪ ಗಂಟು ಇಲ್ದಂಗೆ ಮಿಕ್ಸ್ ಮಾಡ್ಬೇಕು ರೀ ಈಗ ಇದನ್ನ.
ಸುಮ್ಮನೆ ಬಜ್ಜಿ ಏನ ಇವು?
ಗಾರ್ಗಿ ಬಿಡ್ರಿ ಅವು. ಹ್ಞೂ ಹ್ಞೂ
ಗಾರ್ಗಿ, ಸ್ವೀಟ್ ಗಾರ್ಗಿ ಅಲ್ಲ ಇವು? ಸ್ವೀಟ್ ಗಾರ್ಗಿ. ಇವೇನ ಶೇಮ್ ಮಿರ್ಚದಂಗ ಹೋಗಿ ಇವು. ಆದ್ರೆ ಅದ್ರಾಗ ಮೆಣಸಿನ್ಕಾಯಿ ಎಲ್ಲ ಅಷ್ಟೇ ಅದಲ್ಲ. ಅಂದ್ರೆ ಹಿಟ್ಟದು ಉಬ್ಬಾಗ್ತೈತಿ ಇದು.
ಹಾಕಿದ ಕುಳಿಗಂದ್ರೆ ಮ್ಯಾಲೆ ಬರಕತ್ತತ್ರ ಅದು.
ಹ್ಞೂ, ಅಲ್ಲ, ಹಿಟ್ಟು ಉಬ್ಬಾಗ್ತೈತಿ.
ಅದ ರೀ.
ಹ್ಞೂ.
ಕೆಂಪು ಅಂತಡ್ರಿ ಅವು.
ಕೆಂಪಾಗ್ಬೇಕಲ್ಲ, ಕೆಂಪಾಗ್ಬೇಕ, ಬ್ರೌನ್ ಆಗ್ಬೇಕ.
ಹ್ಞೂ ಕೆಂಪಾಗ್ಬೇಕ್ರಿ.
ಸುಮ್ಮನೆ ಇವೇನು ಕೆಂಪಾದಲ್ಲ?
ಹ್ಞೂ ಕೆಂಪಾದ್ರಿಪ್ಪ, ಕೆಂಪಾದವು. ಸ್ವಲ್ಪ ಗೋಲ್ ಆಗ್ಬೇಕಾಗಿತ್ತು, ಹಿಟ್ಟು ಸ್ವಲ್ಪ ಒಳಕಾಗೈತಿ, ಹಂಗಾಗಿ ಗೋಲ್ ಆಗೋಲ್ವು.
ಹ್ಞೂ. ಇರ್ಲಲ್ಲ.
ಹಿಟ್ಟು ಒಂಚೂರು ದಿಪ್ಪಿತ್ತಂದ್ರೆ ಹಿಂಗೆ ಗೋಲ್ ಆಗ್ತದವು.
ಈಗ ಬರಂಗಿಲ್ಲ ಗೋಲ್ ಮಾಡೋಕ್ಕೆ.
ಹ್ಞೂ ಹ್ಞೂ ಇವು ಹೊಟ್ಯಾಗ ಗೋಲ್ ಆಕಾವ್ರಿ ಅವು.
ಹ್ಞೂ. ಯಾವಾಗ ತೆಗ್ದಿದ್ದನ್ನು?
ತಡ್ರಿ, ಆ ಕಡೆ ಒಂದು ಸೈಡ್ ಕೆಂಪು ಅಲ್ಲಿ.
ಇನ್ನು ಕೆಂಪಾಗ್ಬೇಕು ನಂಗಂದ್ರೆ?
ಹ್ಞೂ ಈಚೆ ಕಡೆ ರೀ, ಈಚೆ ಕಡೆ ಆಗ್ಯಾವನ
ಕೆಂಪಾಗಲ್ಲ ಸಾಕೆ. ಹ್ಞೂ, ಆಗ್ಯಾವಲ್ಲ, ಎರಡು ಕಡೆ ಆಗ್ಯಾವ.
ತೆಗಿಲ್ಲ.
ಹ್ಞೂ. ಮತ್ತೇನು ಬಹುಶಃ ಕೇಳ್ತೀನ ಮತ್ತೆ?
ಹ್ಞೂ
ಬಹುಶಃ ಕೇಳ್ತಿ ತೆಗ್ಯಾಕೆ?
ಹೇಳಿದ್ರಲ್ಲ ನೀವು ಬಹುಶಃ.
ಮಸ್ತ್ ಕಾಣ್ತ ನೋಡಿ.
ಚಾಚೆ ಹೆಂಗೈತ್ರಿ ಗಾರ್ಗಿ?
ಹಾ ಏ ಸೂಪರ್ ಸೂಪರ್ ಐತಿ ನೋಡಿ ಸುಮನ.
ಸೂಪರ್ ಆಗಿದ್ದ ರೀ.
ಹಾ.
ಅಲ್ಲಿ ಕೇಳಲ್ಲ ಮಮ್ಮಿ ಕೊಯ್ ಕೊಟ್ಟಿನ ನೋಡು.
ಆದು.
ಬೇಕ ನಿನಗೆ? ಮ್ಯಾಲೆ ಅದಾವ, ಬೇಕಂತ ಅವ್ನು ಕೊಡ್ತನಂತ. ಹೆಂಗ ಚಾಚಿ?
ಮಸ್ತ್ ಆಗಿದೆ ನೋಡಿ, ಚಲೋ ಆಗಿದೆ.
ಚಲೋ ಐತೀರ? ಹ್ಞೂ ಖಾರ ತಿಂದಿಲ್ಲೇನ್ರಿ ಮುನ್ನ?
ಹಾ, ಇಲ್ಲ ಆದವು.
ಮುನ್ನ ತಿಂದಿಲ್ಲ? ಒಂದು ಫಸ್ಟಿಗೆ ಆಗ ಮಾಡಿ ಮಾಡಿ ಕೊಟ್ಟು ಕಳ್ಸಿದಾರೆ ನಿಮಗೆ, ಬಿಸಿ ಇದ್ದಾಗ ಕೊಡು ಹೋಗ್ಲಿ ಅಂತೇಳಿ.
ಹ್ಮ್ ಮತ್ತೆ ಬಿಸಿ ಇದ್ದಾಗ ಚಲೋ ಆಗಿದ್ದು ನೋಡಿ ಸುಮನ್.
ಹಾಂ ಚಲೋ ಆಗೈತೆ ಅದಿಲ್ಲ ರೀ?
ಹ್ಮ್, ಮಸ್ತ್ ಆಗಿದ್ದು.
ಅಪ್ಪ ತಿಂದ್ರ ಗಾರ್ಗಿ?
ಹ್ಮ್, ಇನ್ನೂ ತಿಂದಿಲ್ಲ ನಾನು.
ತಿಂದ್ರಲ್ಲ ಕರ?
ಇಲ್ಲ.
ತಿಂದಿಲ್ಲ ನಾನು.
ಏ ಗಾರ್ಗಿ ಏನಿದು?
ಹಾಂ, ನೀ ಏನು ಮಾಡ್ದಿ?
ಏ ಇವನ್ನ ರೋಜಾ ತಿಂಗಳದಾಗ ಚಚಿ ಯು ಪಿ ಮಂದಿ ಇರ್ತಾರ, ಬಂದಾರ ಅವ್ರ ಗುಲ್ಗುಲೆ ಅಂತ.
ಗುಲ್ಗುಲೆ ಅಂತೇಳಿ. ಹ್ಞೂ ಚಲೋ ಇಲ್ಲ?
ಸೇಮ್ ಹಂಗಾಗೈತೆ ಚಚಿ, ಇದು ಮಸ್ತ್ ಆಗೈತಿ.
ಹ್ಞೂ ನಜ್ಮ ನೀ ತಿಂದಿಲ್ಲ?
ಹಾಂ ರೀ.
ತಿಂದೆ? ಹೆಂಗ್ಯಾವ?
ಚಲೋ ಆಗ್ಯಾವ್ರಿ, ಮಸ್ತ್.
ಚಲೋ ಆಗ್ಯಾವ?
ಹಾಂ.
ಚಲೋ ಆತ್ ಬಿಡುವ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಐತೆ ಅಂತ ಅನ್ಕೊತೀನಿ ರೀ. ನಮ್ದೇನಿಲ್ಲ ನೋಡ್ರಿಪ್ಪ, ಇವಾಗ ಟೈಮ್ ಏಳು ಗಂಟೆ ಆಗೈತೆ ರೀ. ಇವಾಗೆಲ್ಲ ಎದ್ದ ಹಾಸಿಗೆ ಅವನ್ನೆಲ್ಲ ಮಡಚಿಟ್ಟೆ ನಾನು. ಇವಾಗ ಎಲ್ಲ ಪಟ ಪಟ ಅಂಥೇಳಿ ಒಳಗಿಂದ ಹೊರಗಿಂದ ಎಲ್ಲ ಕಸ ಹೊಡಿತೀನಿ ರೀ. ಕಸ ಹೊಡೆದು ಬಾಗ್ಲ ಅದನ್ನೆಲ್ಲ ತೊಳ್ಕೊಂಡು ಆಮೇಲೆ ಗ್ಯಾಸ್ ಕಟ್ಟೆ ಅದನ್ನೆಲ್ಲ ತೊಳೆದು ಚಾಕ್ ಇಡ್ತೀನಿ ರೀ. ಚಾಕಿಟ್ಟು ಅವಾಗ ನಮ್ದು ಚಾ ರೆಡಿ ಆಗ್ತೈತೆ ರೀ. ಹುಡುಗರು ಇನ್ನೂ ಎದ್ದಿಲ್ಲ ರೀ, ಯಾಕಂದ್ರೆ ಇವತ್ತು ಜೈರಾರ್ ಮನೆ ಮುಕ್ಕೊಂಡಾರ ಅವರಿಬ್ರು, ಸಾನಿಯಾ ತಮ್ಮನ ಇಬ್ಬರು ಹೋಗಿ.
ಈಗ ಇನ್ನೂ ಬಂದಿಲ್ಲ ರೀ ಅವ್ರು, ಇನ್ನೂ ಎದ್ದ ಬರ್ಬೋದ್ರಿ. ಆಮೇಲೆ ಅವ್ರು ಬರೋದ್ರೊಳಗನ ಎಲ್ಲ ಪಟ ಪಟ ಅಂತೇಳಿ ಚಾರ್ಜ್ ಮಾಡಿ ಇಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಈಗ ಗುಬ್ಬಿ ಎಷ್ಟು ಚಂದ ಎರಡು ಬಂದು ಹೆಂಗೆ ತಿನ್ನತ್ತಾರಲ್ಲಿ. ಅನ್ನ ಅದು ಹಾಕಿರ್ತೀನಲ್ರಿ ನೋಡ್ರಲ್ಲಿ ಎಷ್ಟು ಚಂದ ನೋಡ್ರಿ ಅವು ಗುಬ್ಬಿ ಎರಡು ಸೇಮ್ ಅದ. ಇಂಥ ಗುಬ್ಬಿ ಭಾಳ ಅದಾವ್ರಿ ಅಲ್ಲಿ ಗಿಡದಾಗ. ಅವು ಬಂದು ತಿಂದು ನೀರು ಕುಡ್ದು ಹೋಗ್ಕೋರಿ. ಅಲ್ಲಿ ನೀರು ಹಾಕಿಟ್ಟಿರ್ತೀನಿ ಬಟ್ಟಲ್ದೊಳಗೆ ರೀ, ಅವು ಕುಡ್ದು ಕುಡ್ದು ಹೋಗ್ತಾವ್ರಿ. ಯಾಕಂದ್ರೆ ಇಲ್ಲಿ ಎಲ್ಲಿ ನೀರಿಂದ ಇದನ್ನ ಇಲ್ಲಲ್ರಿ, ಹಂಗಾಗಿ ಇಲ್ಲಿ ಬಂದು ಕುಡ್ದು ಹೋಗ್ತಾವ್ರಿ. ಗುಬ್ಬಿ ಅಷ್ಟೇ ಅಲ್ರಿ, ಕಾಗಿ ಅವೆಲ್ಲ ಬರ್ತಾವ್ರಿ. ನೋಡ್ರಿಪ್ಪ, ಒಳಗಿನ ಕಸ ಆಮೇಲೆ ಹೊರ ಕಸ ಎಲ್ಲ ಹೊಡೆದು ಹೊಚ್ಚಲ ಅದನ್ನೆಲ್ಲ ತೊಳೆದು ಅಂಗಳಕ್ಕೆಲ್ಲ ನೀರು ಹಾಕಿದೆ ರೀ. ಈಗ ಈಗ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಗಿಡಗಳಿಗೆ ನೀರು ಹಾಕನ್ರಿ. ಇವು ಮೂರು ಕೆಲಸ ಆದಮೇಲೆ ಮತ್ತೆ ಒಳಗೆ ಹೋಗಿ ನಾನು ಕೆಲಸ ಸ್ಟಾರ್ಟ್ ಮಾಡತ್ರಿ ದಿನ ಬೆಳಗ್ಗೆನ. ನೋಡ್ರಿ, ಈಗ ಅಷ್ಟು ಗಿಡಕ್ಕೂ ನೀರು ಹಾಕಿದೆ ರೀ ಈಗ ನಾನು. ಅದು ಈಗ ಬೆಳಗ್ಗೆ ಒಂದು ಟೈಮ, ಸಂಜೆ ಮುಂದೆ ಒಂದು ಟೈಮ್ ಹಾಕಿದ್ರೆ ಎರಡು ಟೈಮ್ ನೀರು ಹಾಕ್ತೀನಿ ರೀ ದಿನಾನು. ನೋಡ್ರಿ ಎಷ್ಟು ಚಂದ ಚಿಗುತ್ತವ್ರಿ. ಈ ಪುದೀನ ನೋಡ್ರಿ, ಮೊನ್ನೆ ನಮ್ಮ ಅಪ್ಪರ ಮನೇಲಿ ತೊಗೊಂಡು ಹಚ್ಚಿದ್ನಲ್ರಿ, ಅದು ಎಷ್ಟು ಚಂದ ಚಿಗಾಕತ್ತೈತಿ. ಏನು ಸರಿ ಬಂದ್ರೆ ಪಾಪ ಅನ್ನೋದ ಸಣ್ಣ ಪಾಪ, ಪಾಪು ಕೆಮ್ಮತ್ತ. ಹಾಂ ಐ ಪಾಪು ಸೈ, ಐ ಪಾಪ, I I I I I ಪಾಪು ಕೆತ್ತ. ಹಾಂ ಇವ ನೋಡ್ರಿ, ಗ್ಯಾಸ್ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಈಗ ಇಲ್ಲಿ ಒಂದು ಸೈಡ ಹಾಲು ಬಿಸಿ ಇಟ್ಟೀನಿ ರೀ, ಒಂದು ಸೈಡ ಚಾ ಇಟ್ಟೀನಿ ರೀ. ಈಗ ಚಾ ಆದಮೇಲೆ ಅಲ್ಲಿವರೆಗೂ ಮುಖ ತೊಳ್ಕೊಂಬರ್ತಾರೆ ಮಕ್ಕಳೆಲ್ಲ ಹೋಗಿ. ಈಗ ಅವ್ರಿಗೆ ಚಾ ಹಾಕಿ ಕೊಡ್ತೇನೆ ರೀ. ನೋಡ್ರಿ ಇವಾಗ ಚಾ ರೆಡಿ ಆತ್ರಿ. ಚಾ ರೆಡಿ ಆದ್ಮೇಲೆ ಇಲ್ಲಿ ಸಾರು ಬಿಸಿ ಇಟ್ಟೀನಿ ರೀ. ನೀನು ರಾತ್ರಿ ನಾನು ಸಾರು ಎಷ್ಟೊಂದು ಮಾಡಿಬಿಟ್ಟೆ ರೀ, ಯಾಕಂದ್ರೆ ಹುಡುಗರು ಅವೆಲ್ಲ ಉಣ್ತಾವ ಅಂತಂದು ಹೇಳಿ. ಆಕೆ ನಮ್ಮ ಸನಿಯಾದ ಪುಪ್ಪರ ಮನ್ಯಾಗ ಉಂಡ್ರಂತ್ರಿ, ಉಂಡ್ಲೇ ಇಲ್ರಿ. ಇವರು ನಮ್ಮ ಮನೆಯವ್ರು ಒಂದು ಸ್ವಲ್ಪ ಅನ್ನ ಊಟ ಮಾಡಿದ್ರು ಅಷ್ಟೇ ರೀ. ಯಾಕಂದ್ರೆ ಗಾರಿಗೆ ಒಂದು ಮಾಡಿದ್ನಲ್ರಿ, ಗಾರಿಗೆ ತಿಂದ್ಬಿಟ್ರಿ. ನಮ್ಮ ನಜ್ಮ ಶೇಂಗಾ ಕೊಟ್ಟದ್ಲು ಹುರಿದಿದ್ವು, ಅವು ಶೇಂಗಾ ತಿಂದ್ರಿ. ಅವು ಊಟ ಹೋಗಂದ್ರೆ ಎಲ್ಲಿ ಹೋಗ್ಬೇಕ್ರಿ, ಹೋಗೋದಿಲ್ಲ ರೀ. ಆಮೇಲೆ ಅನ್ನನ ನೋಡ್ರಿ ಎಷ್ಟೊಂದು ಉಳ್ದ್ಬಿಟ್ಟೈತೆ. ಅದಕ್ಕೆ ಈಗ ಒಂದು ಬಿಸಿ ಮಾಡಿ ಇಡಾಕತ್ತೀನಿ ರೀ ಅನ್ನನ. ಇದ್ರ ತಳಗ ಸ್ವಲ್ಪ ನೀರು ಹಾಕಿ ಈಗ ಅದನ್ನು ಅಷ್ಟು ಅನ್ನ ಈ ಥರ ಬಿಸಿ ಮಾಡಿ ಇಟ್ಟಿವಪ್ಪ ಅಂದ್ರೆ ಸಂಜೆ ಮಟನೂ ಏನಾಗೋದಿಲ್ಲ ರೀ. ಅನ್ನ ಸ್ವಲ್ಪನೂ ಕೆಡೋದಿಲ್ಲ ರೀ, ಅನ್ನ ಕೆಡೋದಿಲ್ಲ, ಸಾರು ಕೆಡೋದಿಲ್ಲ. ಈ ಥರ ರಾತ್ರಿ ಮಕ್ಕಳ ಮುಂದೆ ಒಮ್ಮೆ ಬಿಸಿ ಮಾಡಿಟ್ಟಿರ್ತೀವಿ ರೀ ಸಾರು. ಊಟ ಅದೆಲ್ಲ ಆದಮೇಲೆ ಮತ್ತು ಬೆಳಗ್ಗೆ ಒಮ್ಮೆ ಈ ಥರ ಬಿಸಿ ಮಾಡಿ ಇಟ್ಟಿವಪ್ಪ ಅಂದ್ರೆ ಊಟ ಕೆಡಂಗಿಲ್ಲ ರೀ ಸಾರು. ಈಗ ಚಹಾ ಕುಡಿಯೋಣ ರೀ. ಇವಾಗ ನೋಡಿರಿ ಚಹಾ ಕುಡಿಯತ್ತಿದ್ದಾರೆ ನಾನು. ಬರೀ ಎಲ್ಲರೂ ಚಹಾ ಕುಡಿಯೋಣಂತ್ರ. ಸನಿ ಆಕೆ ಬಿಸ್ಕಿಟ್ ತೊಗೊಂಬರಕಂತ್ರ ಎಲ್ಲೇ ಹೋದ್ಲಕ್ಕಿ ತಮನ್ನ ಟೈಮನ್ನ ಆಕತಿ.
ಹೌದು.
ಅವಲಕ್ಕಿ ಮಾಡ್ಬಿಡ್ಲೇನ ನಾಷ್ಟಾಕ?
ಅವಲಕ್ಕಿ. ಹಾಂ.
ಅಂತ ಹಿರಮ್ ಹಿರಮ್ ಹಾಯ್ ಬೋಲ. मम्मी कहाँ गई? माँ कहाँ गई? नीचे। अब्बा अब्बा कहाँ गए? नीचे। हिरम कहाँ गई? सोनू नीचे है क्या? अम्मू कही क्या खाई माँ? जिज्जी कही कितना खाई? दो खाई क्या? हम्म सोनू उन्हें भी कही क्या? जिज्जी क्यों खाई माँ? अम्मा अम्मू खाई क्या है? हम्म मम्मू भी खाई क्या? चाय भी पी, बिस्किट भी खाई, सब भी खाई भी। मुझे माँ मुझे लेकर आती नहीं जी? हाँ जिज्जी लेकर माँ, जिज्जी लेकर आती मुझे। हाँ ಹ್ಞೂ ನೋಡ್ರಿ ಈಗ ನಾಷ್ಟ ಅಂತ ಮಾಡಿದಾರೆ. ನಾಷ್ಟ ಮಾಡಿ ಇಲ್ಲಿ ಸ್ವಲ್ಪ ಉಪ್ಪಿಟ್ಟು ರವೆ ಇತ್ತು, ಅದನ್ನು ಅದನ್ನು ಒಣ ಹಾಕಿ ನೋಡ್ರಿ ಬಿಸಿಲಿಗೆ. ಯಾಕಂದ್ರೆ ಥಂಡಿಗೆ ತಂಪಾಗ್ಬಿಡ್ತೈತಲ್ರಿ, ತಂಪಾತಂದ್ರೆ ಇದು ಹಂಗೆ ಕೆಟ್ಟು ಬಿಡ್ತೈತೆ ರೀ ರವೆ. ಹಾಗಾಗಿ ಸ್ವಲ್ಪ ಬಿಸಿಲು ಇಲ್ಲಿ ಮೇಲೆ ಇರ್ತೈತಲ್ರಿ, ಸ್ವಲ್ಪ ಒಣಗಿಸಿ ಒಣಗಿಸಿ ಇಟ್ವಿ ಅಂದ್ರೆ ಏನಾಗೋದಿಲ್ಲ ರೀ, ಚಲೋ ಇರ್ತೈತೆ ರವೆ. ಗೊಂಡಾಳ ಗಟ್ಟಂಗಿಲ್ಲ ಏನಿಲ್ಲ ರೀ, ಇಲ್ಲ ಗೊಂಡಾಳ ಗಟ್ಟಿ ಬಿಡ್ತೈತೆ ರೀ. ಈ ರವೆ ಅಲ್ರಿ ಜಲ್ದಿನ ಇದಾಗ್ಬಿಡ್ತೈತೆ ರೀ. ಹಾಗಾಗಿ ಸ್ವಲ್ಪ ಬಿಸಿಲಿಗೆ ಆರು ಹಾಕೇನ್ರಿ. ಈಗ ಬಿಸಿಲು ಅಂತೂ ಸಿಕ್ಕಾಪಟ್ಟೆ ಐತ್ರಿಪ್ಪ, ಚುರು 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 ಅನ್ನತೈತೆ ನೋಡ್ರಿ ಬಿಸಿಲು ಅಂಕ್ರ. ಈಗ ಹತ್ತುವರೆ ಆಗೈತೆ ರೀ ಟೈಮ್, ಆಗಲೇ ಎಷ್ಟು ಬಿಸಿಲು ಬಂದೈತೆ ನೋಡ್ರಿ ಇಲ್ಲಿ. ಸೊ ನೋಡ್ರಿಪ್ಪ ಇವಾಗಂತ್ರ ಎಲ್ಲ ಕೆಲಸ ಆತ್ರಿ. ಈಗ ಪಟ ಪಟ ಏನಪ್ಪ ಅಂತ ಹೇಳಿದ್ರೆ ಎಲ್ಲರೂ ಸ್ನಾನ ಮಾಡಿ ಈಗ ತಳಗಿನ ಮನೆಗೆ ಹೋಗ್ಬೇಕ್ರಿ. ಯಾಕಂದ್ರೆ ಇವತ್ತು ನಿಮಗೆಲ್ಲರಿಗೂ ಗೊತ್ತೈತ್ರಿ, ನಾನು ನಿನ್ನೆ ವಿಡಿಯೋದಾಗನ ಹೇಳೀನಿ ಇವತ್ತು ನಮ್ಮೂರೊಳಗೆ ಸಿದ್ದಪ್ಪದನ್ ಜಾತ್ರೆ ಐತ್ರಿ ಅಂತಂದು ಹೇಳಿ. ಸಿದ್ದಪ್ಪದನ್ ಜಾತ್ರೆ ಈಗ ನಾವು ತೋರ್ಸಾಕತ್ತಿದ ಈ ವರ್ಷ ಹಿಡ್ಕೊಂಡು ಮೂರನೇ ವರ್ಷ ರೀ ನಾವು ನಮ್ಮ ಬ್ಲಾಗ್ ಒಳಗೆ ತೋರ್ಸಾಕತ್ತೆ.
ಹೌದು.
ಫಸ್ಟ್ ಬ್ಲಾಗ್ ಒಳಗೆ ನಾವು ಚಾಲೂ ಮಾಡಿದಾಗ ನಮ್ಮ ಸಾನಿಯಾ ಅದು ಚಾಲೂ ಮಾಡಿದಾಗ ಅವಾಗಿನ ಸಣ್ಣ ಹುಡುಗರ ಜೊತೆಗೆ ನಾವೆಲ್ಲ ಹೋಗಿದ್ವಿ ರೀ. ನಮ್ಮ ಸಾನಿಯಾ ಚಾಲೂ ಮಾಡಿದ್ಲ ಅವಾಗ.
ಸೆಕೆಂಡ್ ಸಿದ್ದಪ್ಪಜ್ಜನ ಜಾತ್ರೆ ಒಳಗೆ ನಾ ಚಾಲು ಮಾಡಿದ್ದೆ. ಈಗ ಎರಡನೇ ಸಿದ್ದಪ್ಪಜ್ಜನ ಜಾತ್ರೆ, ಒಟ್ಟು ಮೂರು ಸಿದ್ದಪ್ಪಜ್ಜನ ಜಾತ್ರೆ ಆತು ನೋಡ್ರಿ ಈಗ ನಾವು ಇದನ್ನ ಮಾಡಾಕತ್ತೆ.
ಟೋಟಲ್ ಟೋಟಲ್ ಈಗ ನಾವು ಚಾನಲ್ ಚಾಲೂ ಮಾಡಿ ಎರಡು ವರ್ಷದ ಮ್ಯಾಗ ಆತೆ ನೋಡ್ರಿ. ಒಂಬತ್ತು ಚಾನಲ್ ಚಾಲೂ ಮಾಡಿದ ಮ್ಯಾಗ ಒಂಬತ್ತು ತಿಂಗಳು ಬಿಟ್ಟು ಹತ್ತು ತಿಂಗಳು ಬಿಟ್ಟು ಪೇಮೆಂಟ್ ಬಂತು ನಮಗೆ ಫಸ್ಟ್ ಪೇಮೆಂಟ್.
ಹ್ಞೂ
ಅಂದ್ರೆ ಇಲ್ಲಿ ಹೆಂಗೈತ್ರಿಪ್ಪ ಅಂದ್ರೆ ಯಾವುದೂ ಸುಲಭ ಇಲ್ಲ, ಎಲ್ಲರೂ ಕಷ್ಟ ಪಡಬೇಕು.
ಒಂದು ಹತ್ತು ತಿಂಗಳು ಇಲ್ಲ ಒಂಬತ್ತು ತಿಂಗಳ ಮಟ್ಟ ನಾವು ಕಷ್ಟಪಟ್ಟಿವಿ ರೀ.
ನಾವು ಚಾನಲ್
ಒಂದು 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 ತಿಂಗಳ ಮಟ್ಟ ನನ್ನ ಮಕ್ಳು ಕಷ್ಟಪಟ್ರು.
ಕಷ್ಟಪಟ್ಟೇವಿ. ಹಾಂ,
ಆಮೇಲೆ ಅದ್ರ ನೆಕ್ಸ್ಟ್ ಆದ್ಮೇಲೆ ಮತ್ತೆ ನಾವೆಲ್ಲ ಕಷ್ಟಪಟ್ಟಿವಿ, ಎಲ್ಲೆಲ್ಲೋ ಹೋದ್ವಿ.
ನಾವೆಲ್ಲ ಅಲ್ಲೇ ಕಷ್ಟಪಡಕತ್ತೀರಿ, ಬ್ಲಾಗ್ ಮಾಡಾಕತ್ತೀವಿ, ನಿಮ್ಮ ಮುಂದೆಲ್ಲ ನಾವು ಬರಾಕತ್ತೀವಿ, ನೀವು ನೋಡಾಕತ್ತೀರಿ, ಸಪೋರ್ಟ್ ಮಾಡಾಕತ್ತೀರಿ.
ಹ್ಞೂ
ಇದೆಲ್ಲ ಹೇಳಕ್ಕೆ ಒಂದು ಕಾರಣ ಐತ್ರಿ. ಇವತ್ತು ನಾವು ಚಾನಲ್ ಚಾಲೂ ಮಾಡಿ ಎರಡು ವರ್ಷದ ಮ್ಯಾಗ ಆದ್ರೂ ನಾವು ಇನ್ನೂ ಮಟ್ಟ ಈ ಹೊಸ ಜಮಾ ಮಾಡಿಲ್ಲ. ಏನು ಜಮಾ ಮಾಡಿವ್ರಿಪ್ಪ ಅಂತ ಹೇಳಿದ್ರೆ ನಾವು ಬಿಸಿ ತುಂಬ ಹತ್ತೀವ್ರಿ ನಾವು, ಹೌದಿಲ್ಲ?
ಹ್ಞೂ ಹ್ಞೂ
ಈಗ ಬಿಸಿ ತುಂಬ ಹಾಕತ್ತೀರಿ ನಾವು ಕಡಿಮೆ ಕಡಿಮೆ ಅಂದರೂ ಎಷ್ಟು ತಿಂಗಳಾತ?
ಈಗ ಹತ್ತನೇ ತಿಂಗ್ ಹತ್ತನೇ ತಿಂಗಳು ಆತ್ರಿ.
ಹತ್ತು ತಿಂಗಳಾತಲ್ಲ.
ಹ್ಞೂ
ಆಮ್ಯಾಗ ನೋಡ್ರಿ, ತಿಂಗಳ ಪೇಮೆಂಟ್ ಹೆಂಗೆ ಬರ್ತೈತ್ರಿಪ್ಪ ಯೂಟ್ಯೂಬ್ಲಿಂತ್ರ ಅಂತ ಹೇಳಿದ್ರೆ ನಾವು ಬ್ಲಾಗ್ ಮಾಡ್ಬೇಕಾ, ಹಾಕಬೇಕಾ, ಆಮ್ಯಾಗ ವ್ಯೂ ಮ್ಯಾಗ ಪೇಮೆಂಟ್ ಬರ್ತೈತಿ.
ಪೇಮೆಂಟ್ ಬರ್ತೈತೆ ರೀ. ಅಪ್ ಅಂದ್ರೆ ಪೇಮೆಂಟ್ ಅಂದ್ರೆ ಅಲ್ರಿ, ಈಗ ಏನಪ್ಪ ಅಂತ ಗೌರ್ಮೆಂಟ್ ಕೆಲ್ಸದಾಗ ಏನಿರ್ತದಪ್ಪ, ಅವ್ರಿಗೆ ತಿಂಗಳ ಇಷ್ಟ ಪೇಮೆಂಟ್ ಅಂತಂದು ಹೇಳಿ ಕರೆಕ್ಟ್ ಅವ್ರಿಗೆ ಇರ್ತೈತಿ.
ವ್ಯೂ ಮ್ಯಾಗ ಅಂದ್ರೂ ಜನ ನೋಡ್ಬೇಕು. ಹಾಂ, ಇರ್ತೈತಿ.
ಆದ್ರೆ ನಮ್ಮ ಯೂಟ್ಯೂಬ್ನವ್ರಿಗೆ ಹೆಂಗಪ್ಪ ಅಂತಂದು ಹೇಳಿದ್ರೆ ಹೆಂಗೆ ವ್ಯೂಸ್ ಹೆಚ್ಚಿಗೆ ಬರ್ತಾರೆ ನೋಡ್ರಿ, ಅದ್ರ ಮೇಲೆ ನಮ್ಮ ಪೇಮೆಂಟ್ ಇರ್ತೈತಿ. ವ್ಯೂಸ್ ಏನಾರು ಕಡಿಮೆ ಹಾಕೊಂತ ಬಂತಂದ್ರೆ ಕಡಿಮೆ ಪೇಮೆಂಟ್ ಬರ್ಕೊಂತ ಇರ್ತೈತೆ, ಹೌದಿಲ್ಲ ರೀ? ಹಂಗೆ ಒಂದಪ್ಪ ಪೇಮೆಂಟ್ ಇವ್ರಿಗೆ ಕಂಪ್ಲೀಟ್ ಅಷ್ಟ ಬರ್ತೈತೆ ಅನ್ನೋದು ಏನಿಲ್ಲ ರೀ. ಒಂದು ತಿಂಗ್ಳು ಹೆಚ್ಚಿಗೆನೂ ಬರ್ಬೋದು, ಒಂದು ತಿಂಗ್ಳು ಕಡಿಮೆನೂ ಬರ್ಬೋದು. ಆ ಥರ ಪೇಮೆಂಟ್ ರೀ ಇದು ಯೂಟ್ಯೂಬಿಂದ.
ಎರಡು ಸಾವಿರದ ಐದುನೂರು ರೂಪಾಯಿ ನೋಡ್ರಿ ನಾವು ತಿಂಗಳ ಬಾಡಿಗೆ ತುಂಬೇಕು, ಆಮ್ಯಾಗ ತರಕಾರಿ, ರೇಷನ್ ಗೀಷನ್ ಎಲ್ಲ ತರ್ಬೇಕು.
ಮನೇದು ಅದೆಲ್ಲ ಹಿಡ್ಕೊಂಡ್ರೆ ಅದೇ ಎರಡೂವರೆ ಸಾವಿರ ರೂಪಾಯಿನ ರೀ.
ಹ್ಞೂ, ಟೋಟಲ್ ಎಷ್ಟಾಯ್ತು? ಐದು ಸಾವಿರ ರೂಪಾಯಿ ಆತು.
ಐದು ಸಾವಿರ ರೂಪಾಯಿ ರೀ.
ಐದು ಸಾವಿರ ಆಮ್ಯಾಗ ಆವಿವು ಖರ್ಚು ಗಿರ್ಚು ಅಂಥೇಳಿ ಅದಕ್ಕೊಂದು ಸಾವಿರ ರೂಪಾಯಿ ಹಿಡ್ಕೊ, ಎಷ್ಟಾಯ್ತು?
ಹ್ಞೂ ಹ್ಞೂ ಆರು ಸಾವಿರ ರೂಪಾಯಿ ರೀ.
ಆರು ಸಾವಿರ ರೂಪಾಯಿ.
ಹ್ಞೂ
ಆಮ್ಯಾಗ ಯೂಟ್ಯೂಬದ್ದು ಹೆಂಗ್ರಿಪ್ಪ ಅಂತ ಹೇಳಿದ್ರೆ ತಿಂಗಳ ಇಷ್ಟ ಬರ್ತೈತಿ ಅಂತೇಳಿ ಖಚಿತವಾಗಿ ಇರಂಗಿಲ್ಲ ರೀ. ಅದು ಕಡಿಮೆನೂ ಬರ್ಬೋದು, ಹೆಚ್ಚಿಗೆನೂ ಬರ್ಬೋದು.
ಹ್ಞೂ ಹೌದು ರೀ.
ಅಂದ್ರೆ ಏನ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಜೀವನ ನಡ್ಸಾಕಂತೂ ನಮಗೆ ಬರೋಬ್ಬರಿ ಐತಿ, ಅದಕ್ಕೇನು ತೊಂದರೆ ಇಲ್ಲ.
ಹ್ಞೂ
ಜೀವನ ಅಂತೂ ಪರಮಾತ್ಮನ ಆಶೀರ್ವಾದದಿಂತ್ರ, ನೀವೆಲ್ಲ ಸಪೋರ್ಟ್ಲಿಂತ್ರ ನಮ್ಮ ಚಾನಲ್ ಅಂತೂ ಚಲೋ ಹೊಂಟೈತಿ, ನೋಡಾಕತ್ತೀರಿ, ಪೇಮೆಂಟು ತಿಂಗಳ ತಿಂಗಳ ಬರಾಕತೈತಿ. ಏನು ಹೇಳಕ್ಕೆ ಇಷ್ಟಪಡ್ತೀನಿ ರೀಪ ಅಂತ ಹೇಳಿದ್ರೆ ನಾನು ಚಾನಲ್ ಮಾಡಿ ಎರಡು ವರ್ಷ ಆದ್ರೂ ನಾವು ಒಂಬತ್ತು ತಿಂಗಳು ಕಷ್ಟಪಟ್ಟೇವ್ರಿ. ಒಂಬತ್ತು ತಿಂಗಳು ಆದ್ಮ್ಯಾಗ ನಮಗೆ ಪೇಮೆಂಟ್ ಬರಕ್ಕೆ ಚಾಲು ಆತೆ, ನಮ್ಮ ಜೀವನ ಚಂದ ನಡ್ಯಾಕೆ ಚಾಲು ಆತೆ.
ಹ್ಞೂ
ಏನರ ಒಂದು ಹೊಸದಾಗಿ ಏನರ ಮಾಡೋಣ, ಕ್ರಿಯೇಟಿವಿಟಿ ಮಾಡೋಣ ಅಂತೇಳಿ ಏನೇನಾರ ಪ್ರಯತ್ನ ಪಡ್ತಿರ್ತೀವಿ, ಅದಕ್ಕೆ ನೀವು ಸಪೋರ್ಟನ್ನು ಮಾಡ್ತೀರಿ.
ಹಾಂ, ಇನ್ನೂ ಸಪೋರ್ಟ್ ಮಾಡಿರಿಪ್ಪ. ನಿಮ್ಮ ಸಪೋರ್ಟ್ ಎಲ್ಲ ಹಿಂಗೆ ಇರಲ್ಲ ಅಂತೇಳಿ ನಾವು ಕೇಳ್ಕೊತೀವಿ ರೀ. ನಿಮ್ಮ ಸಪೋರ್ಟ್ ಎಷ್ಟು ಇರ್ತೈತೆ ನೋಡ್ರಿ ಅಷ್ಟು ನಾವು ಮುಂದೆ ಬರೋಕೆ ಸಾಧ್ಯ. ಹೊಸ ಹೊಸದು ಏನಾದರೂ ನಾವು ಕ್ರಿಯೇಟ್ ಮಾಡ್ತಿರ್ತೀವಿ ರೀ.
ಆಮ್ಯಾಗ ನಾವೊಂದು ಹೊಸ ವಿಚಾರ ಮಾಡಿದ್ದೆ, ತಳಗಿನ ಮನೆ ಏನರ ಹಾಕಿಸ್ಬೇಕಂತೇಳಿ.
ಹ್ಞೂ ಹ್ಞೂ
ಈಗ ಹೆಂಗೈತ್ರಿಪ್ಪ ಅಂತ ಹೇಳಿದ್ರಲ್ಲಿ ನಾನು ಬಾಡಿಗೆ ಮನ್ಯಾಗ ಅದೇನಿ ರೀ, ನಮ್ಮ ಅಣ್ಣನೂ ಬಾಡಿಗೆ ಮನ್ಯಾಗ ಅದಾನೆ, ಇನ್ನೊಬ್ಬ ಅಣ್ಣನೂ ಬಾಡಿಗೆ ಮನ್ಯಾಗ ಅದಾನೆ. ಸ್ವಂತ ಇರೋರಿಪ್ಪ ಅಂದ್ರೆ ನಮ್ಮ ದೊಡ್ಡ ಅಣ್ಣ, ಆಮ್ಯಾಗ ತಳಗಿನ ಮನ್ಯಾಗ ನಮ್ಮ ಹಸ್ಮತಿಲ್ಲ ಯಾರ್ರಿ, ಅವ್ರ ಸ್ವಂತ ಮನೆ.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ನಾವು ಅಲ್ಲಿ ಸ್ವಲ್ಪ ರೊಕ್ಕ ಜಮಾ ಮಾಡಿ ಏನರ ಮನೆ ಹಾಕಿಸ್ಕೋಬೇಕಂತೇಳಿ ವಿಚಾರ ಮಾಡಿದ್ವಿ ರೀ ನಾವು.
ಆ್ಯಕ್ಚುಲಿ ನಾವು ಈಗ ಯಾವಾಗಪ್ಪ ಅಂತಂದು ಹೇಳಿದ್ರೆ ಈಗ ಪ್ಲ್ಯಾನ್ ಮಾಡ್ಯಾವ ಬಾಬಾ ಭಾಳ ದಿನ ಆತ್ರಿ.
ಹೌದು,
ಹೆಂಗಪ್ಪ ಅಂತಂದು ಹೇಳಿದ್ರೆ ತ ಸುಮ್ಮನೆ ಅಲ್ಲಿ ಈಗಂತೂ ಜಾಗ ಹಿಡಿಯೋದು ದೂರದ ಮಾತ್ರಿ. ಜಾಗ ಹಿಡ್ದು ನಾವು ಮನೆ ಹಾಕಿಸ್ಕೋಬೇಕಪ್ಪ ಅಂತಂದು ಹೇಳಿದ್ರೆ ಹ್ಞೂ ಆಗೋದಿಲ್ಲ ರೀ.
ಅದು ನಮ್ಮ ಕೈಲಂತೂ ಆಗೋದಿಲ್ಲ ಬಿಡ ಅದು. ಹಾಂ
ಆಮೇಲೆ ಅದ್ರ ಸಂಬಂಧ ರೊಕ್ಕ ಜಮಾ ಮಾಡಿರಿ, ಏನು ಜಾಗ ಹಿಡಿಬೇಕಂದ್ರಲ್ಲ ಅಷ್ಟೇ ರೊಕ್ಕ ಜಮಾ ಮಾಡಿರಿ. ಹೆಂಗಿದ್ರು ನಮ್ಮ ತಳಗಿನ ಮನೆ ಐತ್ರಿ, ಅದನ್ನು ಎಲ್ಲರೂ ಈಗ ನಂದಂತ್ರ ಸ್ವಂತ ಮನೆ ಐತಿ, ಈಗ ನಾಲ್ಕು ಮಂದಿ ಕೂಡಿ ಅದಕ್ಕೆ ಲೋನ್ ತೆಗಿಸಿ ನಾಲ್ಕು ಮಂದಿ ಕೂಡಿ ಈಗ ನೀವೆಲ್ಲರ ಬಾಡ್ಗೆ ಮನೆ ಒಳಗೆ ಅದಿರಲ್ಲ, ಮನೆ ಹಾಕ್ಸಿದ್ರಾತ, ತಳಗಿನ ಮನೆ ಹಾಕಿಸ್ಕೊಂಡು ಅದ ತಿಂಗಳ ಅಲ್ಲಿ ಕಟ್ಕೊಂತ ಹೋಗಂತ್ರಿ.
ಹ್ಞೂ
ಈಗ ಬಾಡಿಗೆ ಕೊಡತನ ಅಲ್ಲಿ ಲೋನ್ ಮುಟ್ಟಿ ಹೋಕತಿ ಅಂತಂದು ಹೇಳಿ ಅವರು ನಮಗೆ ಸೊಲ್ಯೂಷನ್ ಕೊಟ್ಟಿದ್ರಿ.
ಬಾಡಿಗೆ ಕಟ್ಟೋದನ್ನ ಅಲ್ಲಿ ಕಟ್ರಿ ಅಂದ ನಮ್ಮ ಅಣ್ಣ ಅಂದ.
ಹ್ಞೂ ಅಂತೇಳಿ ಎಲ್ಲರೂ ಇದು ಮಾಡಿದ್ರಿ. ಈಗ ನಾವು ಅಷ್ಟು ಡಿಸಿಷನ್ ತೊಗೊಂಡ್ರೆ ಆಗೋದಿಲ್ಲ ರೀ. ಹಂಗೆ ನಮ್ಮಂಗೆ ಮೂರು ಮಂದಿನ ಅವರು ಡಿಸಿಷನ್ ತೊಗೋಬೇಕ್ರಿ.
ಇನ್ನು ಮೂರು ಮಂದಿ ಅದಾರ, ಇನ್ನು ಮೂರು ಮಂದಿ ಅವರು ಡಿಸಿಷನ್ ತಗೋಬೇಕ್ರಿ.
ಹ್ಞೂ
ಅಂದಾಗ ಒಂದು ನಿರ್ಧಾರ ಆಕೈತಿ.
ಅದ ಪ್ಲ್ಯಾನಿಂಗ್ ಒಳಗೆ ಅದ ರೀ. ನಮ್ಮ ಬಾಬಾನ ಅದನ್ನ ಕೇಳ್ಕೊಂತ ಅದಾರ ಎಲ್ಲರಿಗೂ ರೀ. ನಾವು ನಾಲ್ಕು ಮಂದಿ ಎಲ್ಲರೂ ಸೇರಿ ಹ್ಞೂ ರೀ ಎಷ್ಟ್ರ ಆಗಲಿ ತಗೋರಿಪ್ಪ ಕಟ್ಸನ್ರಿ ಅಂತಂದು ಹೇಳಿ ಗಟ್ಟಿ ಮನಸ್ಸು ಮಾಡಿ ನಾವು ಒಪ್ಕೊಂದಿಪ್ಪ ಅಂತ ಹೇಳಿದ್ರೆ
ಈಗ ನಾವಂತೀವ ಮಾತು ಕಟ್ಸೋಣ ಅಂತೇಳಿ, ಇನ್ನು ಮೂರು ಮಂದಿ ವಿಚಾರ ಏನಾಯ್ತು ಏನು, ಎಲ್ಲರ ಜಗ ಹಿಡ್ದಾರೋ ಏನು ಅದಂತೂ ನಮಗೆ ಗೊತ್ತಿಲ್ಲ.
ಹಾಂ ಹ್ಞೂ ಏನೋ ಗೊತ್ತಿಲ್ಲ ರೀ ಒಟ್ಟು. ಹ್ಞೂ
ಸೊ ನಮ್ಮ ವಿಚಾರ ಅಂತೂ ನಾವು ನಮ್ಮ ಅಣ್ಣ ಮುಂದೆ ಹೇಳೀವಿ.
ಹ್ಞೂ
ಈಗ ಎಲ್ಲರೂ ಕೂಡಿ ಏನು ಮಾತಾಡ್ತೀವಿ, ಏನು ಡಿಸಿಷನ್ ತೊಗೊತೇವೆ ಅಂತೇಳಿ ಅದು ಸ್ವಲ್ಪ ಕಾದು ನೋಡ್ಬೇಕು.
ಹ್ಞೂ ಹೌದ್ರಿ. ಯಾಕಂದ್ರೆ ಅದು ಭಾಳ ಎಷ್ಟು ವರ್ಷದ ಮನಿನ ನಮ್ಮ ಅಮ್ಮಗನ ಗೊತ್ತಿಲ್ಲ ರೀ. ಅಷ್ಟು ಹಳೇ ಮನೆ ರೀ ಅದು.
ಮಿನಿಮಮ್ ನೂರು ವರ್ಷದ ಮನೆ ಅದು.
ಹ್ಞೂ ಅಷ್ಟು ಹಳೆ ಮನೆ ರೀ ಅದು. ಯಾವ ಟೈಮ್ನಾಗ ಬೀಳ್ತತೋ ಹೇಳಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ಈಗ ಮಳೆ ದೊಡ್ಡ ಮಳೆ ಬಂದಪ್ಪ ಅಂದ್ರೆ ಈಚೆ ಕಡೆ ಅಡ್ಗೆ ಮನೆ ಅಂತೂ ಬಿದ್ದ ಬೀಳ್ತೈತೆ ಅಂತಂದು, ಯಾಕಂದ್ರೆ ಸಿಗನ ಬಿದ್ದುಬಿಟ್ಟತ್ರಿ ಅದು ಹಿಂಗೆ. ಹಾಗಾಗಿ ಭಾಳ ಪ್ರಾಬ್ಲಮ್ ಆಕತೈತೆ ಆ ಮನೆ ನೋಡಿದ್ರಂದ್ರೆ. ಹಂಗೆ ಏನಾರ ಒಂದಿಷ್ಟು ಮಳೆಗಾಲ ಬರೋದ್ರೊಳಗನ ಎಲ್ಲಾರು ಕೂಡಿ ಮಾತಾಡ್ಕೊಂಡು ಒಂದು ಡಿಸಿಷನ್ ತೊಗೊಂಡು ಆ ಮನೆ ಹಾಕಿಸ್ಬೇಕು ಅಂತಂದು ಮಾಡಕತ್ತೀವಿ ರೀ. ನೋಡೋಣ್ರಿ ದೇವ್ರು ಎಲ್ಲಿಗೆ ಹಚ್ತಾನೋ ನೋಡೋಣ್ರಿ. ನಿಮ್ಮ ಕ ನಿಮ್ಗಳ ಆಶೀರ್ವಾದ ಅಂತ್ರ
ಕಷ್ಟ ಅಂತೂ ಪಡಾಕತ್ತೇವ್ರಿ, ಕಷ್ಟ ಅಂತೂ ಪಡಾಕತ್ತೇವಿ. ನಾವು ನಾವು ಪಟ್ಟಷ್ಟು ಕಷ್ಟ ಆಕ ದೇವ್ರ ಫಲ ಕೊಟ್ರೆ ಸಾಕು ನಮಗೆ.
ಸಾಕ್ರಿ ಸಾಕ್ರಿ ಅಷ್ಟೇ ರೀ.
ಅದಕ್ಕಿಂತ ಹೆಚ್ಚಿಗೆ ನಾವು ನಿರೀಕ್ಷಣೆ ಮಾಡಂಗಿಲ್ಲ, ಅದಕ್ಕಿಂತ ಹೆಚ್ಚಿಗೆ ನಮಗೆ ಬ್ಯಾಡನು ಬೇಡ.
ನಮ್ಮ
ಮತ್ತೆ ಇನ್ನೊಂದು ವಿಶೇಷವಾದ ಮಾತು ಏನ್ರಿಪ್ಪ ಅಂತ ಹೇಳಿದ್ರೆ, ನಮ್ಮ ಉಣಕಲ್ ಸಿದ್ದಪ್ಪಜ್ಜನವರ ಜಾತ್ರೆ ಐತ್ರಿ.
ಹೌದ್ರಿ.
ನಾವಂತೂ ಜಾತ್ರೆ ಮಾಡಕತ್ತ ಸಿಕ್ಕಾಪಟ್ಟೆ ವರ್ಷ ಆತ. ಯಾಕಂದ್ರೆ ಹುಟ್ಟಿದ್ದಿಲ್ಲೇ, ಬೆಳೆದಿದ್ದಿಲ್ಲೇ, ಸಾಯೋದನ್ನು ಇಲ್ಲೇ ನಾವು.
ಹಾಂ
ಹಿಂಗಾಗಿ ಆ ಜಾತ್ರೆ ಅಂತ ಹೇಳಿದ್ರೆ ನಮಗೆ ಇಲ್ಲದ ಖುಷಿ. ಆ ಜಾತ್ರೆಗೆ ಹೋಗ್ಬೇಕು ನಾವೀಗ.
ಅದ್ರ ನಮ್ಮ ಉಣ್ಕಲ್ ಒಳಗೆ ಹೆಂಗಪ್ಪ ಅಂತಂದ್ರೆ ಎಲ್ಲರೂ ಸೇರಿ ಏನೋ ಪ್ರತಿಯೊಂದು ಹಬ್ಬ ಇರ್ಲಿ ರೀ ಎಲ್ಲರೂ ಸೇರಿ ಮಾಡ್ತಾರಲ್ಲ, ಅದೊಂದು ಭಾಳ ಖುಷಿ ರೀ ನಮಗೆ.
ಹೌದು, ಭಾರಿ ಮಸ್ತ್ ಆಕೈತ್ರಿ ಜಾತ್ರೆ.
ಜಾತ್ರೆ ಅಂತ್ರ ಸಿಕ್ಕಾಪಟ್ಟೆ ಮಸ್ತ್ ಜೋರ್ದಾರ್ ಆಕತ್ರಿ. ಹಂಗಾಗಿ ಲಗು ಲಗು ರೆಡಿಯಾಗಿ ಎಲ್ಲರೂ ಹೋಗ್ಬೇಕು.
ನಮ್ಮ ಕೈಲಿ ಎಷ್ಟು ಆಕೈತಿ ಅಷ್ಟ್ ಚಲೋ ಬ್ಲಾಗ್ ಮಾಡಕ್ ಪ್ರಯತ್ನ ಪಡ್ತೀವಿ, ನಿಮಗೂ ತೋರ್ಸಕ್ ಪ್ರಯತ್ನ ಪಡ್ತೀವಿ. ನೋಡ್ರಿ, ಸಪೋರ್ಟ್ ಮಾಡ್ರಿ.
ಹ್ಞೂ ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.